ಹಿಮವತ್ತಪ್ಪಲಿನ ಬುಡದಲ್ಲೆಲ್ಲ ಎಲ್ಲೆಲ್ಲಿ ಸೀತೆ ಇರಬಹುದು ಆ ಎಲ್ಲ ಜಾಗಗಳನ್ನ ಹುಡುಕಬೇಕು ಅಂತ ಹೇಳ್ತಾ ಅನೇಕ ದ್ವೀಪಗಳ ಬಗ್ಗೆ ಹಿಂದೆಯೂ ಉಲ್ಲೇಖ ಬಂದಂತೆ ಮತ್ತೆ ಅಂಥದ್ದೇ ಕೆಲವು ಹೆಸರುಗಳನ್ನೆಲ್ಲ ಇಲ್ಲಿ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಶತವಲಿ ಅನ್ನುವನಿಗೆ ಈ ಜವಾಬ್ದಾರಿಯನ್ನು ಹಿಂದೆ ಕೊಟ್ಟಿದ್ರು. ಮುಂದೆ ಇನ್ನೂ ಕೆಲವು ದೇಶಗಳ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ಸಹನಾ ಅವ್ರು ಹೇಳಿ. ಮತ್ಸ್ಯಾದೀನ್ ಶೂರಸೇನಾದೀನ್.
ಮತ್ಸ್ಯಾದೀನ್ ಶೂರಸೇನಾದೀನ್ ಮತ್ಸ್ಯಾದೀನ್ ಶೂರಸೇನಾದೀನ್.
ವಿಷಯಾಗ್ರ್ಯಾನ್ ಕುರೂನಪಿ.
ವಿಷಯಾಗ್ರ್ಯಾನ್ ಕುರೂನಪಿ ವಿಷಯಾಗ್ರ್ಯಾನ್ ಕುರೂನಪಿ.
ಮದ್ರಕಾದೀನ್ ಹಿಮಾದ್ರಿಂಚ.
ಮದ್ರಕಾದೀನ್ ಹಿಮಾದ್ರಿಂ ಚ ಮದ್ರಕಾದೀನ್ ಹಿಮಾದ್ರಿಂ ಚ.
ಗತ್ವಾ ಸೀತಾ ವಿಮೃಗ್ಯತಾಂ.
ಗತ್ವಾ ಸೀತಾ ವಿಮುಗ್ರತಾಂ ಗತ್ವಾ ಸೀತಾ ವಿಮುಗ್ರತಾಂ.
ವಿಮೃಗ್ಯತಾಂ.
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 ವಿಮೃಗ್ಯತಾಂ ವಿಮೃಗ್ಯತಾಂ.
ಮತ್ಸ್ಯಾದಿ ದೇಶಗಳು, ಶೂರಸೇನನ ಮೊದಲಾದ ದೇಶಗಳು, ಇದು ನಿನ್ನೆ ಒಮ್ಮೆ ಚೂರು ನೋಡಿದ್ವಿ. ವಿಷಯಾಗ್ರಿಯಾನ್ ದೇಶಗಳಲ್ಲೇ ಅತ್ಯಂತ ಪ್ರಸಿದ್ಧವಾದ ಕುರೂನ್. ನಾವು ಕುರು ಅನ್ನುವ ಶಬ್ದವನ್ನ ಗಮನಿಸಿದಾಗ ಮಹಾಭಾರತಕ್ಕೆ ಬಂದ್ಬಿಡ್ತೇವೆ. ಅಂದ್ರೆ ಮಹಾಭಾರತದ ಕಾಲದಲ್ಲಿ ಮಾತ್ರ ಈ ಕುರುಗಳು ಇದ್ದದ್ದು ಅಂತ. ಆದ್ರೆ ಈ ಕುರು ಶಬ್ದ ಅಂತನ್ನುವಂಥದ್ದು ನೂರಾರು ಜನ ಕುರುಗಳು ಬಂದು ಹೋಗಿದ್ದಾರೆ. ಅದು ಕುರು ವಂಶದಲ್ಲಿ ಬಂದವರು ಅನ್ನುವ ಕಾರಣಕ್ಕೆ ಕುರುಗಳಲ್ಲ, ಕುರು ಅನ್ನುವ ಹೆಸರಿನಿಂದಲೇ ಬಂದ ರಾಜರು ನೂರಾರು ಜನ ಇದ್ದಾರೆ. ಆ ಕುರು ದೇಶದವರನ್ನ ಆ ದೇಶವನ್ನ ಪ್ರವೇಶಿಸಿ ಅಲ್ಲಿ ಸೀತೆ ಇದ್ದಾಳ ಅಂತ ನೋಡ್ಬೇಕು. ಮದ್ರಕ ಮದ್ರ ದೇಶ, ಹಿಮಾದ್ರಿ ಭೀಮ ಅಂತ ಹಿಮ ತಪ್ಪಲು, ಅದು ಆದಿ ಶಬ್ದದಿಂದ ಅದರ ಸುತ್ತಮುತ್ತಲಿನ ಉಳಿದ ಎಲ್ಲ ದೇಶಗಳು ಅಂತ ಅರ್ಥ. ಆಮೇಲೆ ಇಂತಹ ನೂರಾರು ಅಪರೂಪದ ಜಾಗಗಳಲ್ಲಿ ನೀನು ಸೀತೆಯನ್ನ ಹುಡುಕಿಕೊಂಡು ಬರಬೇಕು ಅಂತ ಆದೇಶ ಮಾಡಿದ್ದಾರೆ. ಮತ್ಸ್ಯಾಹ ಆದಯ ಯೇಷಾಂತೆ ಮತ್ಸ್ಯಾದಯ ತಾನ್ ಮತ್ಸ್ಯಾದೀನ್ ಶೂರಸೇನಾದೀನ್ ಸೇಮ್ ಶೂರಸೇನಾಹ ಆದಯ ಯೇಷಾಂತೆ ಶೂರಸೇನಾದಯ ತಾನ್ ಶೂರಸೇನಾದೀನ್ ವಿಷಯಾಗ್ರ್ಯಾನ್ ವಿಷಯಾಗ್ರ್ಯಾನ್ ವಿಷಯೇಷು ಅಗ್ರ್ಯಾನ್ ವಿಷಯಾಗ್ರ್ಯಾನ್ ಕುರೂನ್ ದ್ವಿತೀಯ ಬಹು ಮದ್ರಕಾದೀನ್ ಮದ್ರಕಾಹ ಆದಯಃ ಯೇಷಾಂತೆ ಮದ್ರಕಾದಯಃ ತಾನ್ ಎಲ್ಲ ದ್ವಿತೀಯ ಭಕ್ತಿ ಬಹುವಚನ. ಹಿಮಾದ್ರಿಂ ಹಿಮಾದ್ರಿಹಿ ಪುಲ್ಲಿಂಗ ಪ್ರಥಮ ಏಕ ದ್ವಿತೀಯ ಭಕ್ತಿ ಏಕವಚನ. ಚ ಅವ್ಯಯ ಗತ್ವಾ ಕ್ತ್ವಾ ಪ್ರತ್ಯಂತಮವ್ಯಂ ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ ವಿಮೃಗ್ಯತಾಂ ಲೋಟ್ ಪ್ರಥಮ ಏಕ. ಯಾರಿದ್ದಾರೆ? ಗುರುರಾಜ ಹೇಳು. ಭೃಗುತುಂಡಂ ಕಾಳಗಿರಿಂ.
ಭೃಗುತುಂಡಂ ಕಾಳಗಿರಿಂ. ಭೃಗುತುಂಡಂ ಕಾಳಗಿರಿಂ.
ತಥಾ ತಾಮ್ರಾಕರಂ ಗಿರಿಂ.
ತಥಾ ತಾಮ್ರಾಕರಂ ಗಿರಿಂ. ತಥಾ ತಾಮ್ರಾಕರಂ ಗಿರಿಂ.
ಸುದರ್ಶನಂ ದೇವಸಖಂ.
ಸುದರ್ಶನಂ ದೇವಸಖಂ. ಸುದರ್ಶನಂ ದೇವಸಖಂ.
ಕೈಲಾಸಮಲಕಾಪುರೀಂ.
ಕೈಲಾಸಮಲಕಾಪುರೀಂ. ಕೈಲಾಸಮಲಕಾಪುರೀಂ.
ಭೃಗುತುಂಡ ಅಂತ ಒಂದು ಪರ್ವತದ ಹೆಸರು. ಇದು ಹಿಮ ತಪ್ಪಲಿನ ಆಚೆ ಈಚೆಯಲ್ಲೇ ಇರುವಂತದ್ದು. ಭೃಗುತುಂಡ. ಕಾಲಗಿರಿ ಅಂತ ಮತ್ತೊಂದು ಕಾಳಗಿರಿ, ಅದು ಕಪ್ಪಾದ ಶಿಲೆಯಿಂದ ಇರುವಂತಹ ಗಿರಿ ಅಂತ ಅನ್ಸುತ್ತೆ. ಇನ್ನೊಂದು ತಾಮ್ರಕರಂ, ತಾಮ್ರಾಕರಂ. ತಾಮ್ರಾಕರ ಅಂತಂದ್ರೆ ಯಾವ ಬೆಟ್ಟದಲ್ಲಿ ತಾಮ್ರದ ಧಾತು ಬಹಳ ಹೇರಳವಾಗಿ ಸಿಗುತ್ತೋ, ಅಂದ್ರೆ ಕೆಂಪು ಮಣ್ಣು ಇರುವ ಜಾಗ ಸಾಮಾನ್ಯ ಅಲ್ಲಿ ಕಬ್ಬಿಣ ಮತ್ತು ತಾಮ್ರ ಇರುವ ಸಾಧ್ಯತೆಗಳು ಹೆಚ್ಚು. ಅಂತಹ ಬೆಟ್ಟ ತಾಮ್ರಾಕರಂ. ಆಮೇಲೆ ತಾಮ್ರಾಕರಂ ಗಿರಿಂ. ಸುದರ್ಶನಂ ದೇವಸಖಂ. ಇಲ್ಲಿ ಕೆಲವು ಕಡೆ ದೇವಸಭಂ ಅಂತಿದೆ. ದೇವಸಖಂ ಅನ್ನೋದು ಪ್ರಾಚೀನ ಪಾಠ ಅಂತ ಅನ್ಸುತ್ತೆ. ಯಾಕೆಂದ್ರೆ ರಾಮಾಯಣದಲ್ಲಿ ತಥೋ ದೇವಸಖೋ ನಾಮ ಪರ್ವತ ಪತಗಾಲಯ ಅಂತಿದೆ. ದೇವಸಖ ಅಂತ ಅದರ ಹೆಸರು. ದೇವತೆಗಳಿಗೆ ಹತ್ತಿರದ ಮೀಟಿಂಗ್ ನ ಜಾಗ ಅಂತ ಅನ್ಸುತ್ತೆ. ಅಂದ್ರೆ ಅದಕ್ಕೆ ದೇವಸಖ ಅಂತಾನೆ ಹೆಸರು. ಅದಕ್ಕೆ ಸುದರ್ಶನ ಅಂತ ಪರ್ವತದ ಹೆಸರು ಸುದರ್ಶನ. ಅದು ದೇವತೆಗಳಿಗೆ ಅತ್ಯಂತ ಹತ್ತಿರದ್ದಾದ್ರಿಂದ ಹಾಗೆ ಓಡಾಡುವಾಗ ಮಧ್ಯೆ ಲ್ಯಾಂಡ್ ಆಗ್ಲಿಕ್ಕೆ ಇರುವ ಜಾಗ ಅನ್ನುವ ಕಾರಣಕ್ಕೆ ಅದು ದೇವಸಖ ಅಂತಾನೂ ಪ್ರಸಿದ್ಧ. ಇನ್ನು ಕೈಲಾಸಂ ರುದ್ರದೇವನ ಅಲ್ಲಿ ರುದ್ರದೇವರ ಒಳಗಡೆ ಎಲ್ಲ ಹೋಗಿಲ್ಲ ಅನ್ಸುತ್ತೆ, ಇಲ್ಲಾಂದ್ರೆ ಅಲ್ಲಿ ಸೀತೆ ಸಿಕ್ಬಿಡ್ತಿದ್ಲು. ಅಲ್ಲಿ ಒಳಗೆ ಅವರಿಗೆ ಕಾಣದಂತೆ ಇದ್ಲು ಅಂತ ನಾವ್ ಅನ್ಕೊಳ್ಬೇಕು. ಕೈಲಾಸಕ್ಕೆ ಹೋಗಿ ಅಂತ ಹೇಳಿದಾನೆ, ಅಲ್ಲೂ ಹೋಗಿ ಹುಡುಕಿದರೆ ಸಿಗ್ಲಿಲ್ಲ.
ಅಲಕಾಪುರೀಂ ಇನ್ನೊಂದು ಕುಬೇರನ ಊರದು, ಅದೇ ಗಂಧರ್ವರ ಲೋಕ ಅದು. ಅಲಕಾಪುರೀಂ ಗತ್ವಾ ಸೀತಾ ವಿಮೃಗ್ಯತಾಂ, ಅಲ್ಲೂ ಕೂಡ ಸೀತೆಯನ್ನು ಹುಡುಕಿ. ಎಲ್ಲ ದ್ವಿತೀಯ ಭಕ್ತಿ ಏಕವಚನ. ಭೃಗುತುಂಡಂ ಕಾಲಗಿರಿಂ ತಾಮ್ರಾಕರಂ ಗಿರಿಂ ಸುದರ್ಶನಂ ದೇವಸಖಂ ಕೈಲಾಸಂ ಅಲಕ, ಇದಿಷ್ಟು ಪುಲ್ಲಿಂಗ ಏಕ. ಅಲಕಾಪುರಿ ಸ್ತ್ರೀಲಿಂಗ ಏಕ, ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ಭಕ್ತಿ ಏಕವಚನ. ತಥಾ ಅನ್ನೋದು ಒಂದು ಅವ್ಯಯ. ಶ್ರೀ ವೈಷ್ಣವರು ಹೇಳಿ. ಅದ್ರಿಂ ತ್ರಿಶಿಖರಂ ಕ್ರೌಂಚಂ.
ಅತ್ರಿಂ ತ್ರಿಶಿಖರಂ ಕ್ರೌಂಚಂ. ಅದ್ರಿಂ ತ್ರಿಶಿಖರಂ ಕ್ರೌಂಚಂ.
ಮೈನಾಕಂ ಗಂಧಮಾದನಂ.
ಮೈನಾಕಂ ಗಂಧಮಾದನಂ. ಮೈನಾಕಂ ಗಂಧಮಾದನಂ.
ದ್ವೀಪಾನನ್ಯಾನಪಿ ಪ್ರಾಪ್ಯ.
ದ್ವೀಪಾನನ್ಯಾನಪಿ ಪ್ರಾಪ್ಯ. ದ್ವೀಪಾನನ್ಯಾನಪಿ ಪ್ರಾಪ್ಯ.
ರಾಮ ರಾಮ ವಿಮೃಗ್ಯತಾಂ.
ರಾಮ ರಾಮ ವಿಮೃಗ್ಯತಾಂ. ರಾಮ ರಾಮ ವಿಮೃಗ್ಯತಾಂ.
ಅದ್ರಿ ಅಂದ್ರೆ ಬೆಟ್ಟ. ತ್ರಿಶಿಖರಂ ಕ್ರೌಂಚಂ ಮೈನಾಕಂ ಗಂಧಮಾದನಂ ಅದ್ರಿಂ ತಥೈವ ಅನ್ಯಾನ್ ದ್ವೀಪಾನ್ ಅಪಿ ಪ್ರಾಪ್ಯ. ಅನ್ಯಾನ್ ದ್ವೀಪಾನ್ ಅಪಿ ಪ್ರಾಪ್ಯ ರಾಮ ರಾಮ ವಿಮೃಗ್ಯತಾಂ. ರಾಮ ಅಂದ್ರೆ ಹೆಂಡತಿ, ರಾಮ ಅಂದ್ರೆ ರಾಮ, ರಾಮ ರಾಮ ಅಂದ್ರೆ ರಾಮನ ಮಡದಿ. ಅದ್ರಿಂ ದ್ವಿತೀಯ ಭಕ್ತಿ ಏಕವಚನ. ತ್ರಿಶಿಖರ ಅಂತ ಒಂದು ಪರ್ವತದ ಹೆಸರು. ಯಾವ ಬೆಟ್ಟದ ತುದಿ ಮೂರಾಗಿತ್ತೋ, ತ್ರೀಣಿ ಶಿಖರಾಣಿ ಯಸ್ಮಿನ್ ಸಹ ತ್ರಿಶಿಖರಃ ತಂ ತ್ರಿಶಿಖರಂ ದ್ವಿತೀಯ ಭಕ್ತಿ ಏಕವಚನ. ಕ್ರೌಂಚ ಅಂತ ಒಂದು ಪರ್ವತದ ಹೆಸರು, ಮೈನಾಕ ಅಂತ ಮತ್ತೊಂದು ಪರ್ವತ. ಎಲ್ಲ ಹಿಮತಪ್ಪಲಿನ ಹತ್ತಿರದಲ್ಲೇ ಇರುವಂಥದ್ದು. ಗಂಧಮಾದನ ಇದು ಮುಂದೆ ಉಲ್ಲೇಖ ಆಗತ್ತೆ, ಹನುಮಂತ ಎತ್ತಿಕೊಂಡು ಬಂದ ಪರ್ವತ. ಇದಿಷ್ಟನ್ನು ಕೂಡ ನೋಡಿ ಸೀತೆಯನ್ನು ಹುಡುಕಿ. ಇನ್ನು ಅನ್ಯಾನ್ ದ್ವೀಪಾನ್, ಆಚೆಯಿಂದ ಇರುವ ಇನ್ನೂ ಅನೇಕ ದ್ವೀಪಗಳಲ್ಲಿ ಸೀತೆ ಇದ್ದಾಳ ಅಂತ ಹುಡುಕಬೇಕಾದ ಜವಾಬ್ದಾರಿ ನಿಮಗಿದೆ. ಎಲ್ಲ ಕಡೆಯಲ್ಲೂ ಸೀತೆಯನ್ನ ನೀವು ಹುಡುಕಿಕೊಂಡು ಬರಬೇಕು. ಅನ್ಯಾನಪಿ ದ್ವೀಪಾನ್, ಅನ್ಯ ದ್ವೀಪಗಳನ್ನು ಕೂಡ ಹುಡುಕಿ ಸೀತೆಯ ಅಸ್ತಿತ್ವವನ್ನ ನೀವು ನಮಗೆ ಪರಿಚಯಿಸಬೇಕು, ಎಲ್ಲಿದ್ದಾಳೆ ಅಂತ ನೋಡಿ ಹೇಳಬೇಕು. ಅನ್ಯಾನ್ ದ್ವೀಪಾನ್, ಅದು ಕೂಡ ಇದೆಲ್ಲ ದ್ವಿತೀಯ ಭಕ್ತಿ ಏಕವಚನ, ದ್ವೀಪಾನ್ ಅನ್ಯಾನ್ ಅನ್ನೋದು ದ್ವಿತೀಯ ಭಕ್ತಿ ಬಹುವಚನ, ಅಷ್ಟೇ ವ್ಯತ್ಯಾಸ.
ಪ್ರಾಪ್ಯ ಲ್ಯಪ್ರತ್ಯಂತಮವ್ಯಯಂ, ಆಮೇಲೆ ಅಪಿ ಅವ್ಯಯ. ಇದರ ಜೊತೆಗೆ ರಾಮಸ್ಯ ರಾಮ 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 ಪ್ರಥಮ ವಿಭಕ್ತಿ ಏಕವಚನ. ವಿಮೃಗ್ಯತಾಂ ವಿಮೃಗ್ಯತಾಂ ವಿಮೃಗ್ಯೇತಾಂ ವಿಮೃಗ್ಯಂತಾಂ ಲೋಟ್ ಪ್ರಥಮ ಏಕ. ಈ ವಿಮೃಗ್ಯತಾಂ ಅನ್ನೋದು ಎಲ್ಲ ಕಡೆ ಕಾಮನ್ ಆಗಿ ಮತ್ತೆ ಮತ್ತೆ ಬರ್ತಾನೆ ಇದೆ, ಅದರಿಂದಾಗಿ ಅದು ದೊಡ್ಡ ಸಮಸ್ಯೆ ಅಲ್ಲ. ಇನ್ನು ಮುಂದೆ ಯಾರಿದ್ದಾರೆ? ಸುಧಾ ಅವರು ಹೇಳಿ. ಆಗಮ್ಯತಾಂಚ ಮಾಸಾತ್ ಪ್ರಾಕ್.
ಆಗಮ್ಯತಾಂ ಚ ಮಾಸಾತ್ ಪ್ರಾಕ್. ಆಗಮ್ಯತಾಂ ಚ ಮಾಸಾತ್ ಪ್ರಾಕ್.
ಸರ್ವೈರ್ದಂಡೋನ್ಯಥಾ ಭವೇತ್.
ಸರ್ವೈರ್ದಂಡೋನ್ಯಥಾ ಭವೇತ್. ಸರ್ವೈರ್ದಂಡೋನ್ಯಥಾ ಭವೇತ್.
ಸೀತಾಂ ವೀಕ್ಷೇತ ಯೋ ದಕ್ಷಃ.
ಸೀತಾಂ ವೀಕ್ಷೇತ ಯೋ ದಕ್ಷ. ಸೀತಾಂ ವೀಕ್ಷೇತ ಯೋ ದಕ್ಷ.
ಸಮೇ ರಾಜ್ಯಾರ್ಧಮರ್ಹತಿ.
ಸಮೇ ರಾಜ್ಯಾರ್ಥಮರ್ಹತಿ. ಸಮೇ ರಾಜ್ಯಾರ್ಥಮರ್ಹತಿ.
ರಾಜ್ಯಾರ್ಧಮರ್ಹತಿ.
ರಾಜ್ಯಾರ್ಥಮರ್ಹತಿ.
ಮಾಸಾತ್ ಪ್ರಾಕ್ ಆಗಮ್ಯತಾಂ ಅನ್ಯಥಾ ಸರ್ವೈಃ ದಂಡೋ ಭವೇತ್. ಸರ್ವೈಃ ಮಾಸಾತ್ ಪ್ರಾಕ್ ಆಗಮ್ಯತಾಂ ಅನ್ಯಥಾ ದಂಡೋ ಭವೇತ್. ಯೋ ದಕ್ಷಃ ಸೀತಾಂ ವೀಕ್ಷೇತ ಮೇ ರಾಜ್ಯಾರ್ಧಮರ್ಹತಿ ಸಹ. ಮಾಸಾತ್ ಪ್ರಾಕ್ ಸರ್ವೈಃ ಆಗಮ್ಯತಾಂ. ಒಂದು ಮಾಸದ ಒಳಗಾಗಿ ಎಲ್ಲರೂ ಕೂಡ ಮರಳಿ ಸೀತೆಯ ಸುದ್ದಿಯ ಬಗ್ಗೆ ಇಲ್ಲ ಅಂದ್ರೆ ಇಲ್ಲ, ಹೌದು ಅಂದ್ರೆ ಹೌದು. ಸುಮ್ನೆ ಹೌದು ಅಂತ ಇಲ್ಲ ಅಂತ ಹುಡ್ಕೊಂಡು ಬರಲ್, ಏನು ನೋಡದೆ ಬರುದಲ್ಲ. ಏನ್ ನೋಡಿದ್ವಿ, ಏನಿತ್ತು ಏನಿಲ್ಲ ಆದ್ರೂ ಹೇಳ್ಬೇಕದು. ಇಲ್ಲೇ ಕೂತ್ಕೊಂಡು ಕೋಣೆಯಲ್ಲೇ ಮಲಗಿ ಬರಗೆ ಬರುವಾಗ ಹೋಗಿ ಬಂದು ಏನು ಸಿಗ್ಲಿಲ್ಲ ಅಂದ್ರೆ ಕೇಳಲ್ಲ. ಯಾಕಂದ್ರೆ ಇಂಚಿಂಚು ಕೂಡ ಸುಗ್ರೀವನಿಗೆ ಪ್ರದೇಶಗಳ ಪರಿಚಯ ಇದೆ, ಯಾವ ಭಾಗದಲ್ಲಿ ಯಾವ ರಾಜ್ಯ ಬರುತ್ತೆ, ಅಲ್ಲಿ ಏನೇನಿರುತ್ತೆ ಅಂತ. ಇನ್ ಕೇವಲ ಕೆಲವು ಸೂಚಿ ಕಟಾಹನ್ಯಾಯ ಅನ್ನುವ ಹಾಗೆ ಕೆಲವು ಅಂಶಗಳನ್ನ ಹೇಳಿದ್ದಾನೆ. ಇನ್ನುಳಿದಂತೆ ಅನೇಕ ಸಂಗತಿಗಳನ್ನ ಅವರ ಹೋಗಿ ಬಂದ ಅನುಭವದ ಪ್ರಶ್ನೆ ಕೇಳಿದಾಗ ಸಿಕ್ಕಿ ಬೀಳ್ತಾರೆ ಹೋಗ್ಲಿಲ್ಲ ಅಂದ್ರೆ. ಆದ್ರಿಂದಾಗಿ ಇಷ್ಟು ಜಾಗಗಳಿಗೆ ನೀವು ಚೆನ್ನಾಗಿ ಶ್ರದ್ಧೆಯಿಂದ ಹುಡುಕಿ ಸೀತೆಯ ಸುದ್ದಿಯನ್ನು ಹಿಡ್ಕೊಂಡು ಬನ್ನಿ. ಸೀತಾಂ ವೀಕ್ಷೇತ ಯೋ ದಕ್ಷ, ಯಾವ ದಕ್ಷನಾದ ವ್ಯಕ್ತಿ, ಸಮರ್ಥನಾದ ವ್ಯಕ್ತಿ ಸೀತೆಯ ದರ್ಶನವನ್ನು ಮಾಡಿಕೊಂಡು ಬರ್ತಾನೋ, ನೋಡಿಕೊಂಡು ಬರ್ತಾನೋ ಎಲ್ಲಿದ್ದಾಳೆ ಅಂತ.
ರಾಜ್ಯದ ಒಂದು ಪಾಲನ್ನ ಅವನು ಹೊಂದುವುದಕ್ಕೆ ಅರ್ಹನಾಗ್ತಾನೆ. ಒಂದು ಪಾಲನ್ನ ಅವನಿಗೆ ನಾನು ಕೊಟ್ಟು ಬಿಡ್ತೇನೆ, ಅವನಿಗೆ ಅಂತ ಮೀಸಲು ಮಾಡಿ ಅವನು ಉಪಯೋಗಿಸ್ಲಿಕ್ಕೆ ನನ್ನ ಕಡೆಯಿಂದ ಅಧಿಕಾರವನ್ನೇ ಕೊಟ್ಟು ಬಿಡ್ತೇನೆ. ಆಗಮ್ಯತಾಂ ಲೋಟ್ ಪ್ರಥಮ ಏಕ, ಮಾಸಾತ್ ಪಂಚಮಿ ಏಕ, ಪ್ರಾಕ್ ಅವ್ಯಯ, ಸರ್ವೈಹಿ ತೃತೀಯ ಭಕ್ತಿ ಬಹುವಚನ, ದಂಡ ಪುಲ್ಲಿಂಗ ಪ್ರಥಮ ಏಕ, ಅನ್ಯಥಾ ಅವ್ಯಯ, ಭವೇತ್ ವಿಧಿಲಿಂಗ್ ಪ್ರಥಮ ಏಕ, ಸೀತಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ವೀಕ್ಷೇತ ವಿಧಿಲಿಂಗ್ ಪ್ರಥಮ ಏಕ, ವೀಕ್ಷೇತ ಈಕ್ಷ ದರ್ಶನೆ ಅನ್ನೋದು ಆತ್ಮನೇ ಪದದ ರೂಪ. ಯೋ ಪುಲ್ಲಿಂಗ ಪ್ರಥಮ ಏಕ, ಯಹ ದಕ್ಷಃ ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಮೇ ಷಷ್ಠಿ ಏಕ, ರಾಜ್ಯಾರ್ಧಂ ಅರ್ಧಂ ರಾಜ್ಯಸ್ಯ ಅರ್ಧಂ ಅರ್ಧರಾಜ್ಯಂ ರಾಜ್ಯಾರ್ಧಂ ದ್ವಿತೀಯ ಭಕ್ತಿ ಏಕವಚನ, ಅರ್ಹತಿ ಲಟ್ ಪ್ರಥಮ ಏಕ ಅರ್ಹ ಪೂಜಾಯಾಮ್. ಶ್ರೀದೇವಿಯವರು ಹೇಳಿ. ಕ್ಷೇತ್ರೇಷು ತತ್ರ ತತ್ರಾಪಿ.
ಆಕ್ಚುಲಿ ಇನ್ನೊಂದ್ಸಲಿ ರಿಪೀಟ್ ಮಾಡ್ತೀರಾ?
ಕ್ಷೇತ್ರೇಷು ತತ್ರ ತತ್ರಾಪಿ.
ಕ್ಷೇತ್ರೇಷು ತತ್ರ ತತ್ರಾಪಿ. ಕ್ಷೇತ್ರೇಷು ತತ್ರ ತತ್ರಾಪಿ.
ಮುನೀನ್ ನಮತ ಪೃಚ್ಛತ.
ಮುನೀನ್ ನಮತ ಪೃಚ್ಛತ. ಮುನೀನ್ ನಮತ ಪೃಚ್ಛತ.
ಸೀತಾಯಾಃ ಪದವೀಮನ್ಯಾನ್.
ಸೀತಾಯಾ ಪದವೀಂ ಅನ್ಯಾನ್. ಸೀತಾಯಾ ಪದವೀಂ ಅನ್ಯಾನ್.
ಅಪಿ ಜಂತೂನ್ ಪದೇ ಪದೇ.
ಅಪಿ ಜಂತೂನ್ ಪದೇ ಪದೇ. ಅಪಿ ಜಂತೂನ್ ಪದೇ ಪದೇ.
ಸುಮ್ನೆ ಗೋಡೆ ನೋಡ್ದೆ, ಮರ ನೋಡ್ದೆ, ನೆಲ ನೋಡ್ದೆ, ಗೂಡು ನೋಡ್ದೆ ಅಲ್ಲ ಅಂತ ತುಂಬಾ ಇದೊಂದು ಮಾರ್ಗದರ್ಶನ ಇದ್ದ ಹಾಗೆ. ಹುಡುಕುವುದು ಅಂದ್ರೆ ಹೇಗೆ ಹುಡುಕಬೇಕು ಅಂತ ಹೇಳ್ತಾನೆ. ಕ್ಷೇತ್ರೇಶು ನಾನು ಎಲ್ಲೆಲ್ಲಿ ಜಾಗ ಹೇಳ್ದೆ ಅಥವಾ ಅದರ ಸುತ್ತ ಇನ್ನೇನು ಜಾಗಗಳಿವೆ, ತತ್ರ ತತ್ರಾಪಿ ಅಲ್ಲಲ್ಲಿ ಹೋದಲ್ಲೆಲ್ಲ ಇರುವ ಜಾಗಗಳಲ್ಲೆಲ್ಲ ಅಲ್ಲಿರುವ ಋಷಿಗಳಿಗೆ ಹೋಗಿ ನಮಸ್ಕಾರ ಮಾಡಿ. ಅಂದ್ರೆ ಇದು ಮೊದಲು ಆಶೀರ್ವಾದ ಪಡ್ಕೊಳ್ಳುವ ಒಂದು ಗುಣ. ದೊಡ್ಡವರು ಎಲ್ಲೇ ಸಿಕ್ಕಿದ್ರು ಯಾರು ಚೆನ್ನಾಗಿ ತಲೆಬಾಗಿ ನಮಸ್ಕರಿಸ್ತಾನೋ ಅವನು ಜೀವನದಲ್ಲಿ ಬರುವ ಅನೇಕ ಕಷ್ಟಗಳನ್ನು ತಾನಾಗಿ ಕಳ್ಕೊಳ್ತಾನೋ. ಅದಕ್ಕೋಸ್ಕರ ಬೇರೆ ಪ್ರಾಯಶ್ಚಿತ್ತನೆ ಮಾಡ್ಕೊಳ್ಬೇಕಾಗಿಲ್ಲ. ನಮ್ಮ ಮನಸ್ಸು ತುಂಬಾ ಸಮ್ಮುಗ್ಧಾಕಾರಗೊಂಡು ಏನ್ ಮಾಡ್ಬೇಕು ಅಂತನ್ನುವ ವಿಷಯ ಅರಿವಿಗೆ ಬರಲಿಲ್ಲ ಅಂದಾಗ, ನಮ್ಮನ್ನ ನಾವು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದಾಗ, ನಾವು ಸಿಕ್ಕಿದ ದೊಡ್ಡವರಿಗೆಲ್ಲ ಶ್ರದ್ಧೆಯಿಂದ ನಮಸ್ಕಾರ ಮಾಡಿ, ಏನು ಅಪೇಕ್ಷೆ ಪಡದೆ, ಏನು ಅವರ ಹತ್ರ ಈ ಕಾರಣಕ್ಕಾಗಿ ನಮಸ್ಕಾರ ಅಂತ ಹೇಳದೆ, ಗೌರವಪೂರ್ವಕವಾಗಿ ಅವರನ್ನ ಅಭಿಮಾನದಿಂದ ನಮಸ್ಕರಿಸಿದ್ರೆ, ಅದರಲ್ಲೂ ಜ್ಞಾನಿಗಳಾದವರು ಸಿಕ್ಕಿದ್ರೆ, ಯಾರಿಗ್ ನಮಸ್ಕಾರ ಮಾಡಿದ್ರು ಅವ್ರು ಒಳ್ಳೆಯವರಾಗ್ಲಿ ಕೆಟ್ಟವರಾಗ್ಲಿ, ನಮ್ಗೆ ಸ್ಥಾನದಿಂದ ದೊಡ್ಡವರು ಅಂತ ಒಂದ್ ವೇಳೆ ಆಗಿದ್ರೆ, ನಿಶ್ಚಯವಾಗಿ 100ಕ್ಕೆ 100 ದುಷ್ಟನೇ ಆಗಿದ್ರೆ ಅಲ್ಲಿ ನಮಸ್ಕಾರ ಮಾಡ್ಬೇಕಾಗಿಲ್ಲ. ಅದು ಬಿಟ್ಟು ನಮ್ಗೆ ಅದರ ಬಗ್ಗೆ ಏನು ಹೆಚ್ಚು ಗೊತ್ತಿಲ್ಲ ಅಂದ್ರು ಕನಿಷ್ಠ ಪಕ್ಷದ ಒಂದಿಷ್ಟು ಕರ್ತವ್ಯ ನಿತ್ಯದ್ದು ಅನುಷ್ಠಾನ ಮಾಡ್ತಾರೆ, ಮನುಷ್ಯತ್ವ ಇದೆ ಅಂದ್ರೆ ಅವ್ರಿಗೆ ನಮಸ್ಕಾರ ಮಾಡುವುದ್ರಿಂದ ಏನು ಹಾನಿಯಾಗುದಿಲ್ಲ. ಸುಮ್ನೆ ಪರಿಚಯ ಇಲ್ಲದವರಿಗೆಲ್ಲ ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ ಹಾಗೆ. ಆದ್ರೆ ಎಲ್ಲೋ ಅವರು ಪಾಠ ಮಾಡ್ತಿರ್ತಾರೆ ಅಥವಾ ಎಲ್ಲೋ ಅವರು ಏನು ಒಳ್ಳೆ ಚಿಂತನೆ ನಡೆಸ್ತಿರ್ತಾರೆ ಅಂತ ಸಂದರ್ಭದಲ್ಲಿ ಎಲ್ಲೇ ಹೋದ್ರು ಯಾರಿಗೆ ತತ್ರ ತತ್ರ ಆಯಾ ಜಾಗದಲ್ಲಿ ಸಿಕ್ಕಿದಲ್ಲೇ ಅವರಿಗೆ ನಮಸ್ಕರಿಸುವುದು ಒಂದು ಕ್ರಮ, ಭಾರತೀಯ ಕ್ರಮ. ಅದರ ಜೊತೆಗೆ ಅದು ಪ್ರಾಯಶ್ಚಿತ್ತದ ವಿಶೇಷ ವಿಧಿ. ಜ್ಯೋತಿಷ್ಯದಲ್ಲಿ ಅನೇಕ ತರದ ಪ್ರಾಯಶ್ಚಿತ್ತಗಳನ್ನು ಹೇಳುವಾಗ ನಮಸ್ಕಾರಕ್ಕೆ ಬಹಳ ಮಹತ್ವವನ್ನು ಕೊಡುತ್ತೆ. ನೀವು ಎಷ್ಟು ಶ್ರದ್ಧೆಯಿಂದ ಎಷ್ಟು ಪ್ರತೀಕಗಳಲ್ಲಿ ನಮಸ್ಕರಿಸ್ತೀರೋ ಅಷ್ಟು ನಮ್ಮ ಅಂತರಂಗದ ಭಾವಗಳಲ್ಲಿರುವ ದೋಷಗಳೆಲ್ಲ ಪರಿಹಾರ ಆಗಿ ಮನಸ್ಸು ತಿಳಿಯಾಗತ್ತೆ ಅಂತ. ಹಾಗೆ ನಮತ, ಮೊದಲು ನಮಸ್ಕಾರ ಮಾಡಿ, ಆಮೇಲೆ ಪೃಚ್ಛತ. ನಮಸ್ಕಾರ ಮಾಡಿದ್ಮೇಲೆ ಸುಮ್ಮನೆ ಬಂದ್ಬಿಡ್ಬೇಡಿ. ಏನು ಅಂತ, ಸೀತಾಯಾಹ ಪದವೀಂ, ಸೀತೆ ಇರಬಹುದಾದ ಜಾಗದ ಬಗ್ಗೆ ಅವರಿಗೆ ಕೇಳಿ. ಸೀತೆ ಪದವಿ ಅಂದ್ರೆ ಮಾರ್ಗ. ಸೀತೆಯನ್ನ ಹುಡುಕುವುದಕ್ಕಾಗಿ ಯಾವ ಜಾಗದಲ್ಲಿ ಹೋಗ್ಬೇಕಾದೀತು, ಯಾರೋ ನೋಡಿರ್ತಾರೆ, ಏನೋ ಸಣ್ಣ ಇನ್ಫಾರ್ಮೇಶನ್ ಇರ್ಬೋದು. ಈ ಆಕಾಶದಲ್ಲಿ ಹೀಗೆ ಹೋಗುವಾಗ ನೋಡ್ದೆ, ಇಷ್ಟೇ ಸಾಕು ನಮ್ಗೆ. ಎಂಥದ್ದೇ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇದ್ರೂ ಕೂಡ ಅದನ್ನ ಹಿಡ್ಕೊಳ್ಳಿ, ಅದರ ಮೇಲೆ ಮತ್ತೆ ಪ್ರಶ್ನೆ ಮಾಡಿ. ಕೇವಲ ಅವರನ್ನ ಮಾತ್ರ ಅಲ್ಲ, ಅನ್ಯಾನಪಿ ಜಂತೂನ್ ಪದೇ ಪದೇ ಬೇರೆ ಬೇರೆ ಊರಿನ ಜನರನ್ನ ನೋಡಿ, ಅವರಿಗೆ ನಮಸ್ಕಾರ ಮಾಡಿ ಅಂತ ಹೇಳಿಲ್ಲ, ಅವರನ್ನ ಕೇಳಿ. ಜಂತೂನಪಿ ಬೇರೆ ಬೇರೆ ಜೀವಿಗಳನ್ನ, ಪ್ರಾಣಿಗಳನ್ನ, ಮನುಷ್ಯರನ್ನ, ಅನ್ಯ ವಸ್ತುತ ಮನುಷ್ಯರನ್ನೇ ಪ್ರಧಾನ, ಪದೇ ಪದೇ ಹೆಜ್ಜೆ ಹೆಜ್ಜೆಗೂ ಅವರಲ್ಲಿ ನೀವು ಅವರನ್ನ ಕೇಳ್ಬೇಕು. ನೀವು ಅವರಿಗೆ ದಯವಿಟ್ಟು ಹೇಳಿ, ಹೀಗೊಂದು ನಾವು ಹುಡುಕ್ತಾ ಇದ್ವಿ ಅಂದ್ರೆ ದೈನ್ಯ ಇರ್ಬೇಕು ಅಂತ ಒಂದು ತಾತ್ಪರ್ಯ. ತೀರಾ ನೋಡಿದೇನೋ ಹೇಳೋ ಇದನ್ನ ಅಂತ ಅವರನ್ನ ಹೋಗಿ ಜೋರ್ ಮಾಡುದಲ್ಲ, ತುಂಬಾ ಶ್ರದ್ಧೆಯಿಂದ ಈ ತರ ನಾವೊಂದು ಕಾರ್ಯಕ್ಕಾಗಿ ಬಂದಿದ್ದೇವೆ, ರಾಮನ ಕಾರ್ಯ ಅಂತ ಹೇಳಿದ್ರೆ ಎಲ್ರೂ ಕೂಡ ಅವರಿಗೆ ತಿಳಿದ ಸಂಗತಿಯನ್ನು ಹೇಳ್ತಾರೆ. ಹುಡುಕೋ ವಿಷಯದಲ್ಲಿ ನೋಡದೆ ಗೊತ್ತಾಗ್ಲಿಲ್ಲ, ಒಂದು ಪುಸ್ತಕ ತೆಗೆದ್ರೆ ಅದರ ಅಡಿಗಡೆನೇ ಇರುತ್ತೆ, ನೋಡೇ ಇರುದಿಲ್ಲ. ಅವರೇ ಬಂದು ಯಾರು ಇಟ್ಟಿದಾರೋ ಅವರೇ ಬಂದು ಕೊಟ್ಟ ಮೇಲೆ ಅಯ್ಯೋ ಇವನಿಗೋಸ್ಕರ ಇಷ್ಟು ದೂರ ಬರ್ಬೇಕಾಯ್ತು, ಒಂದು ಹುಡುಕಿ ತೆಕ್ಕೊಳ್ಳಿಕ್ ಬರಲ್ಲ ಅಂತ ಅವ್ರು ಬೇಸರ ಮಾಡ್ಕೊಂಡು ಕೊಟ್ಟು ಹೋಗ್ತಾರೆ. ಆತರ ನಾವು ಹುಡುಕದೆ, ಕೇಳದೆ, ಗಮನಿಸದೆ ಸುಮ್ನೆ ಎಲ್ರನ್ನ ದೂರ ಇದ್ರೆ ಏನು ಉಪಯೋಗ ಇಲ್ಲ. ಯಾರು ಹೆಲ್ಪ್ ಮಾಡ್ಲಿಲ್ಲ ಅಂತ ಬಾಯಿ ಬಿಟ್ಟು ಕೇಳ್ಬೇಕು. ಗೊತ್ತಿಲ್ಲದ ಊರಿನಲ್ಲಿ ಹೋದಾಗ ಬಾಯಿಯೇ ಗಟ್ಟಿ, ಭಾಷೆಯೇ ಗಟ್ಟಿ. ಗೊತ್ತಿಲ್ಲ ಅಂದ್ರೆ ಕೇಳ್ಬೇಕು. ಯಾರು ಹೇಳಲಿಲ್ಲ, ಯಾರು ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ನೀವು ಮೊದ್ಲು ಮಾತಾಡಿದ್ರೆ ತಾನೇ ಗೊತ್ತಾಗುದು. ನಾವು ಮಾತೇ ಆಡದೆ ಇದ್ರೆ ಏನ್ ಗೊತ್ತಾಗುತ್ತೆ? ಗೊತ್ತಾಗುವ ಸಂಗತಿಗಳಾಗಿದ್ರೆ ಸುಮ್ನೆ ಕೇಳಿ ಕೇಳಿ ಎಲ್ಲರನ್ನ ಕಿರಿಕಿರಿ ಮಾಡೋದಲ್ಲ. ಗೊತ್ತಿಲ್ಲದೆ ಇರುವ ಸ್ಥಿತಿ ಇದ್ದಾಗ, ಗೊತ್ತಾಗುವ ಸ್ಥಿತಿ ಇದ್ರೂ ಅದರಲ್ಲಿ ಸ್ವಲ್ಪ ಡೌಟ್ ಇದೆ ಅಂತಂದಾಗ ಒಂದ್ ನಾಲ್ಕು ಬಾಯಿಗಳಿಂದ ಏನಾಯ್ತು ಅಂತ ಅನ್ನೋದನ್ನು ಕೇಳಿಕೊಂಡ್ರೆ ಆವಾಗ ನಮ್ಮ ಸಮಸ್ಯೆಗಳು ತನ್ನಿಂದ ತಾನೇ ತಿಳಿಯಾಗುತ್ತೆ, ಅಪಾಯದಿಂದ ತಪ್ಪಿಸಿಕೊಳ್ಳುವ ಅವಕಾಶಗಳು ಹೆಚ್ಚಿರ್ತವೆ ಅನ್ನೋದನ್ನ ಸುಗ್ರೀವ ಈ ಮಾತಿನ ಮೂಲಕ ಹೇಳಿದ. ಕ್ಷೇತ್ರೇಶು ಕ್ಷೇತ್ರಂ ಕ್ಷೇತ್ರೇ ಕ್ಷೇತ್ರಾಣಿ ಸಪ್ತಮಿ ಬಹು ತತ್ರ ತತ್ರಾಪಿ, ಅದೆರಡು ಒಟ್ಟೊಟ್ಟಿಗೆ ಬಂದ ಶಬ್ದ ಅವ್ಯಯ, ಅಪಿ ಅವ್ಯಯ. ಮುನೀನ್ ದ್ವಿತೀಯ ಬಹು, ನಮತ ಲೋಟ್ ಪ್ರಥಮ ಬಹು, ಪೃಚ್ಛತ ಲೋಟ್ ಪ್ರಥಮ ಲೋಟ್ ಮಧ್ಯಮ ಬಹು, ಎರಡು ಕೂಡ ನಮತ ಪೃಚ್ಛತ. ಸೀತಾಯಾಹ ಷಷ್ಠಿ ಏಕ, ಪದವೀನ್ ದ್ವಿತೀಯ ಏಕ, ಅನ್ಯಾನ್ ದ್ವಿತೀಯ ಬಹು, ಅಪಿ ಅವ್ಯಯ, ಜಂತೂನ್ ದ್ವಿತೀಯ ಬಹು, ಪದೇ ಪದೇ ಎರಡು ಕೂಡ ಅಂದ್ರೆ ಒಂದೇ ಶಬ್ದ, ಅದು ಎರಡು ಪದ ಅಲ್ಲ, ಒಂದೇ ಪದದ ಎರಡು ರೂಪ. ಸಪ್ತಮಿ ವಿಭಕ್ತಿ ಏಕವಚನ. ಅದು ಪದಂ ಪದಂ ಪದೇ ಪದೇ ಪದಾನಿ ಪದಾನಿ ಪದಂ ಪದಂ ಪದೇ ಪದೇ ಪದಾನಿ ಪದಾನಿ ಪದೇನ ಪದೇನ ಪದಾಭ್ಯಾಂ ಪದಾಭ್ಯಾಂ ಪದೈ ಪದೈಹಿ ಪದೈಹಿ ಅಂತ ಹೀಗೆ ಆ ಶಬ್ದ ನಡೆಯುವ ಕ್ರಮ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.